Hi guys, good morning.
Hi ಎಲ್ಲರಿಗೂ ನಮಸ್ಕಾರ. Cini FM ನ ಹೊಸ ವಿಡಿಯೋಗೆ ಸ್ವಾಗತ. ನಾನು ಸೌಮ್ಯ. ಈ ಬಾರಿಯ Bigg Boss Kannada Season 12ಗೆ ಕರಾವಳಿ ಮೂಲದ ಇನ್ಫ್ಲೂಯೆನ್ಸರ್ ಆದಂತ ರಕ್ಷಿತಾ ಶೆಟ್ಟಿ ಬಂದಿರೋದು ಎಲ್ರಿಗೂ ಗೊತ್ತೇ ಇದೆ. ಬಿಗ್ ಬಾಸ್ ಮನೆಗೆ ಬಂದ ಮೊದಲ ದಿನವೇ ಎಲಿಮಿನೇಟ್ ಆಗಿದ್ದ ಇವರು ಒಂದು ವಾರದ ಬಳಿಕ ರಿಟರ್ನ್ ಬಂದಿದ್ರು. ರಕ್ಷಿತಾ ಬಿಗ್ ಬಾಸ್ ಆಗಮನಕ್ಕೆ ಸಾಕಷ್ಟು ಟೀಕೆಗಳು ಕೂಡ ವ್ಯಕ್ತವಾಗಿದ್ವು. ಹಲವರು ಇವರು ಕನ್ನಡ ದ್ರೋಹಿ ಅಂತಲೂ ಕೂಡ ಕರೆದಿದ್ರು. ಇಂದಿನ ನಮ್ಮ ವಿಡಿಯೋದಲ್ಲಿ ರಕ್ಷಿತಾ ಶೆಟ್ಟಿ ಅವರ ಯೂಟ್ಯೂಬ್ ಜರ್ನಿ, ಸಾಧನೆಗಳು ಹಾಗೂ ಅವರ ಬಾಲ್ಯದ ಕುರಿತು ನೋಡೋಣ. ಎಲ್ಲರಿಗೂ ಗೊತ್ತಿರುವ ಹಾಗೆ ರಕ್ಷಿತಾ ಶೆಟ್ಟಿ ಉಡುಪಿಯ ಪಡುಬಿದ್ರೆಯಲ್ಲಿ ಜನಿಸಿದ್ರು ಕೂಡ ಅವರು ಬೆಳೆದಿದ್ದೆಲ್ಲ ಮುಂಬೈನಲ್ಲಿ. ಇವರ ತಂದೆ ತಾಯಿ ಇರೋದು ಮುಂಬೈನಿಂದ 60 ಕಿಲೋಮೀಟರ್ ದೂರದಲ್ಲಿರುವ ಒಂದು ಸಣ್ಣ ಸಿಟಿಯಾದಂತ ನಾಲಾಸೋಪುರದಲ್ಲಿ. ರಕ್ಷಿತಾ ಎಜುಕೇಶನ್ ಕೂಡ ಅಲ್ಲೇ ಆಗುತ್ತೆ. ಎಲ್ಲರೂ ಹೇಳ್ತಾರೆ ರಕ್ಷಿತಾ ಇನ್ನೂ ಚಿಕ್ಕೋಳು ಅಂತ, ಆದ್ರೆ ರಕ್ಷಿತಾಗೀಗ 25 ವರ್ಷ. ಇವರಿಗೆ ಅಕ್ಷತಾ ಎಂಬ ತಂಗಿ ಕೂಡ ಇದ್ದಾರೆ. ಇನ್ನು ರಕ್ಷಿತಾ ಅವರ ಯೂಟ್ಯೂಬ್ ಜರ್ನಿಯನ್ನ ನೋಡೋದಾದ್ರೆ, ಕೊರೋನಾ ಕಾರಣದಿಂದ 2020ರಲ್ಲಿ ರಕ್ಷಿತಾ ಅವರು ಮುಂಬೈನಿಂದ ಪಡುಬಿದ್ರೆಯ ತಮ್ಮ ಅಜ್ಜಿ ಮನೆಗೆ ಬರ್ತಾರೆ. ಅಲ್ಲಿ 2 ತಿಂಗಳ ಕಾಲ ಇದ್ದ ರಕ್ಷಿತಾ ಅಲ್ಲಿನ ಸಂಪ್ರದಾಯ, ಅಲ್ಲಿನ ಊಟ ಉಪಚಾರ ಎಲ್ಲವನ್ನ ತಿಳ್ಕೊಳ್ತಾರೆ. ತುಂಬಾ ಸಮಯ ಅಲ್ಲಿ ಕಳೆದಿದ್ರಿಂದ ಅವರಿಗೆ ಅಲ್ಲಿನ ನೇಚರ್, ಕಲ್ಚರ್ ಎಲ್ಲವೂ ಇಷ್ಟವಾಗುತ್ತೆ. ಆದ್ರೆ 2 ತಿಂಗಳ ಬಳಿಕ ಮತ್ತೆ ಎಜುಕೇಶನ್ ಕಾರಣದಿಂದ ಮುಂಬೈಗೆ ಹೋಗ್ತಾರೆ. ಮುಂಬೈಗೆ ಹೋದ್ರೂ ಕೂಡ ರಕ್ಷಿತಾಗೆ ಅಜ್ಜಿ ಮನೆಯಲ್ಲಿ ಕಳೆದಂತಹ ನೆನಪುಗಳು ಸಿಕ್ಕಾಪಟ್ಟೆ ಕಾಡ್ತಾ ಇರುತ್ತೆ. ಅಜ್ಜಿ ಮನೆಯಲ್ಲಿ ಕಳೆದಂತ ಸಮಯ, ಅಲ್ಲಿನ ಪರಿಸರ, ಊಟ ಎಲ್ಲವನ್ನು ಕೂಡ ರಕ್ಷಿತಾ ಮಿಸ್ ಮಾಡ್ಕೊಳ್ತಾರೆ. ಅಜ್ಜಿ ಮನೆಯನ್ನ ತುಂಬಾ ಮಿಸ್ ಮಾಡ್ಕೊಳ್ತಿದ್ದ ರಕ್ಷಿತಾ ಒಂದಿನ ತಮ್ಮ ಮನೆಯ ಟೆರೆಸ್ ಮೇಲೆ ಹೋಗಿ ಅಲ್ಲಿ ನಡೆದಂತ ಎಲ್ಲಾ ಘಟನೆಗಳು, ಅಲ್ಲಿ ಅವರು ಕಳೆದಂತ ಸಮಯ ಎಲ್ಲವನ್ನೂ ಭಾವನಾತ್ಮಕವಾಗಿ ಒಂದು ಮೊಬೈಲ್ ಮೂಲಕ ರೆಕಾರ್ಡ್ ಕೂಡ ಮಾಡ್ತಾರೆ.
ಪೋಪಿನಿ ಕೊರೋನಾ ಮಿನಿ ಬತ್ತುಂಡು ಅಂಚ ಇಂಚ ಪಂದ್ ಮಸ್ತ್ ಬುಲ್ತು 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 ಪೋಯ. ಬುಲ್ತು ಬುಲ್ತು ಪೋದು ಅಲ್ಪ ಬೊಕ್ಕ ಎಂಕುಲು ಅಲ್ಪ ಮುಟ್ಟುದು ಎಂಕಲ್ನ.
ಇದನ್ನ ಯೂಟ್ಯೂಬ್ ನಲ್ಲಿ ಕೂಡ ಹಂಚಿಕೊಳ್ತಾರೆ. ಇದು ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಈ ವಿಡಿಯೋಗೆ ತುಳುನಾಡಿಗರಿಂದ ಹಿಡಿದು ಎಲ್ಲರಿಂದ ಸಿಕ್ಕಾಪಟ್ಟೆ ಮೆಚ್ಚುಗೆ ಕೂಡ ವ್ಯಕ್ತವಾಗುತ್ತೆ. ಅಲ್ಲಿಂದ Rakshitha Shetty YouTube journey start ಆಗುತ್ತೆ. ಇದಾದ ಬಳಿಕ ರಕ್ಷಿತಾ ಶೆಟ್ಟಿ ತಮ್ಮದೇ ಆದ ಸಣ್ಣ ಸಣ್ಣ ವಿಡಿಯೋಗಳನ್ನ ಮಾಡಿ ಯೂಟ್ಯೂಬ್ ಹಾಗೂ ಇನ್ಸ್ಟಾಗ್ರಾಮ್ ನಲ್ಲಿ ಅಪ್ಲೋಡ್ ಮಾಡ್ತಾರೆ. ಈ ವಿಡಿಯೋಗಳಿಗೆ ಸಿಕ್ಕಾಪಟ್ಟೆ ಮೆಚ್ಚುಗೆ ಕೂಡ ವ್ಯಕ್ತವಾಗುತ್ತೆ. ತುಳು ಮತ್ತು ಹಿಂದಿಯನ್ನ ಮಿಕ್ಸ್ ಮಾಡಿ ಮಾತನಾಡೋದ್ರಿಂದ ಹಲವು ಟ್ರೋಲ್ಗಳು ಕೂಡ ಆಗುತ್ತೆ. ಆದ್ರೆ ಇದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳದ ರಕ್ಷಿತಾ ತಾವು ವಿಡಿಯೋ ಮಾಡೋದನ್ನ ಮುಂದುವರಿಸ್ತಾರೆ. ಒಂದು ಇಂಟರ್ವ್ಯೂನಲ್ಲಿ ರಕ್ಷಿತಾ ಅವರೇ ಹೇಳಿರುವಂತೆ, ಟ್ರೋಲರ್ಸ್ಗೆ ಅವ್ರು ಬೇಕು, ಅವರಿಗೆ ಟ್ರೋಲರ್ಸ್ ಬೇಕು ಅಂತ ಹೇಳ್ತಾರೆ. ಅವರಿಂದನೇ ನಾನು ಇಷ್ಟು ಬೆಳೆಯೋದಕ್ಕೆ, ರೀಚ್ ಆಗೋದಕ್ಕೆ ಕಾರಣ ಅಂತ ಕೂಡ ರಕ್ಷಿತಾ ಅವ್ರು ಹೇಳ್ತಾರೆ. ಇದು ಅವರು ಸಕ್ಸಸ್ಗೆ ಒಂದು ಕಾರಣ ಅಂತಾನೂ ಹೇಳ್ಬೋದು. ರಕ್ಷಿತಾ ಯಾವುದೇ ಟ್ರೋಲರ್ಸ್ಗೂ ಕೂಡ ಹೆದರ್ಕೊಳ್ತಿರ್ಲಿಲ್ಲ. ಎಷ್ಟೇ ಟ್ರೋಲ್ ಮಾಡಿದ್ರು ಕೂಡ ಅದನ್ನ ಸಮರ್ಥವಾಗಿ ಎದುರಿಸಿದ್ರು. ನಾವು ನೋಡೋದಾದ್ರೆ ತುಂಬಾ ಜನ ಟ್ರೋಲರ್ಸ್ಗೆ ಹೆದರಿ ವಿಡಿಯೋ ಮಾಡೋದನ್ನೇ ನಿಲ್ಲಿಸ್ತಾರೆ. ಆದ್ರೆ ರಕ್ಷಿತಾ ಮಾತ್ರ ಆ ರೀತಿ ಮಾಡ್ಲೇ ಇಲ್ಲ. ಅದು ಅವ್ರ ಸಕ್ಸಸ್ಗೆ ಒಂದು ಕಾರಣ ಅಂತ ಕೂಡ ಹೇಳ್ಬೋದು. ಇನ್ನು ರಕ್ಷಿತಾ ಅವರ ವಿಡಿಯೋಗಳನ್ನ ನೋಡಿದ್ರೆ ತುಂಬಾ ರಾ ಆಗಿರುತ್ತೆ. ಅವರು ಜಾಸ್ತಿ ಎಡಿಟ್ ಕೂಡ ಮಾಡಲ್ಲ. ಇದರಿಂದ ತುಂಬಾ ನ್ಯಾಚುರಲ್ ಆಗಿರುತ್ತೆ, ಜನರಿಗೂ ಕೂಡ ಹೆಚ್ಚು ಕನೆಕ್ಟ್ ಆಗಿರುತ್ತೆ. ರಕ್ಷಿತಾ ತಾವು ವ್ಲಾಗ್ ಗಳನ್ನ ಹೇಗ್ ಮಾಡ್ತಿದ್ರು ಬಿಗ್ ಬಾಸ್ ಮನೆಯಲ್ಲೂ ಕೂಡ ಅದೇ ರೀತಿ ನ್ಯಾಚುರಲ್ ಆಗಿದ್ದಾರೆ. ಇನ್ನು ಇವರು ವಿಡಿಯೋಗಳನ್ನ ಎಡಿಟ್ ಮಾಡದೆ ಹಾಕಿರೋದ್ರಿಂದ ಸಾಕಷ್ಟು ವಿವಾದಗಳನ್ನು ಕೂಡ ಮೈಮೇಲೆ ಎಳೆದುಕೊಂಡಿದ್ದಾರೆ. ರಕ್ಷಿತಾ ಒಂದ್ ಬಾರಿ ಮುಸ್ಲಿಂ ಮದ್ವೆಗೆ ತೆರಳಿದ್ರು. ಆವಾಗ ಅಲ್ಲಿನ ಕಲ್ಚರ್, ಅಲ್ಲಿನ ಮದ್ವೆ ತಯಾರಿ ಎಲ್ಲವನ್ನ ವಿಡಿಯೋ ಮಾಡಿ ತಮ್ಮ ಯೂಟ್ಯೂಬ್ ನಲ್ಲಿ ಅಪ್ಲೋಡ್ ಮಾಡಿದ್ರು. ಇದರಿಂದ ಸಾಕಷ್ಟು ವಿವಾದ ಕೂಡ ಉಂಟಾಗಿತ್ತು. ಒಮ್ಮೆ ಬೆಂಗಳೂರಿಗೆ ಬಂದಿದ್ದ ರಕ್ಷಿತಾ ಆಟೋ ಡ್ರೈವರ್ ಬಳಿ ನಾನು ಕನ್ನಡ ಮಾತನಾಡಲ್ಲ, ನೀವು ತುಳು ಕಲಿತು ಮಾತನಾಡಿ ಅಂತ ಹೇಳಿದ್ರು. ಇದು ಕೂಡ ಸಿಕ್ಕಾಪಟ್ಟೆ ಟ್ರೋಲ್ ಆಗಿತ್ತು. ಹೀಗಾಗಿನೇ ರಕ್ಷಿತಾ ಬಿಗ್ ಬಾಸ್ ಮನೆಗೆ ಬಂದ ಮೊದಲನೇ ವಾರ ಇವರು ಕನ್ನಡ ದ್ರೋಹಿ ಎಂಬ ಆರೋಪ ಕೂಡ ಕೇಳಿ ಬಂದಿತ್ತು. ಆದ್ರೀಗ ರಕ್ಷಿತಾ ಕರ್ನಾಟಕದ ಮನೆ ಮಾತಾಗಿದ್ದಾರೆ, ಎಲ್ಲರ ಫೇವರೇಟ್ ಆಗಿದ್ದಾರೆ. ಕರಾವಳಿಯಿಂದ ಹಿಡಿದು ಉತ್ತರ ಕರ್ನಾಟಕದವರೆಗೆ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ, ಎಲ್ಲರೂ ಆಕೆಯನ್ನ ಮೆಚ್ಚಿಕೊಂಡಿದ್ದಾರೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.